ಚಿಕ್ಕೋಡಿಯಲ್ಲಿ ನಡೆದ ಸತೀಶ್ ಶುಗರ್ ಅವಾರ್ಡ್ 2024 ದೇಹದಾಢ್ಯ ಸ್ಪರ್ಧೆಯಲ್ಲಿ ಉಡುಪಿ ಕಟಪಾಡಿಯ ಸಂದೇಶ್ ಕುಮಾರ್ ಚಿನ್ನದ ಪದಕ ಪಡೆದಿದ್ದಾರೆ. ಇತ್ತೀಚೆಗೆ ಮೈಸೂರು ಚಾಮರಾಜ ಒಡೆಯರ್ ಕಪ್ 2024ರ 55 ಕೆಜಿ ವಿಭಾಗದ ದೇಹದಾಢ್ಯ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನ ಪಡೆದಿದ್ದರು. ಉತ್ತಮ ಬೈಕ್ ರೇಸರ್, ಡ್ಯಾನ್ಸರ್ ಆಗಿರುವ ಸಂದೇಶ್ ಕಟಪಾಡಿ ಸಮಾಜ ಸೇವೆಯಲ್ಲೂ ತನ್ನನ್ನು ತೊಡಗಿಸಿಕೊಂಡಿದ್ದಾರೆ.
Mister Satish Sugars Classic Body Building Championship Chikkodi 2024ರ 55 KG ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ಸ್ಪರ್ಧಾಳು ಸಂದೇಶ್ ಕುಮಾರ್ ಫ್ರಮ್ ಉಡುಪಿ. ಈ ಬಹುಮಾನವನ್ನ ನಮ್ಮ ಸತೀಶನ ಜಾರಕಿಹೊಳಿ ಫೌಂಡೇಶನ್ ಅಧ್ಯಕ್ಷರಾದಂತ ರಿಯಾಜನ ಚೌಗ್ಲಾ ಅವರು, ಸುನೀಲ್ ಸರ್ ಆಪ್ಟೇಕರ್ ಅವರು, ಹಾಗೆ ಅರ್ಜುನ್ ನಾಯಕ್ವಾಡಿ ಸರ್, ಪ್ರಭಾಕರ್ ಕೋರೆ ಅವರು, ಅಜಿತ್ ಸಿದ್ದನ್ ಅವರು ಸರ್, ಗಂಗಾಧರ್ ಸರ್ ಎಲ್ಲರೂ ಸೇರಿ ಒಂದು ಬಹುಮಾನವನ್ನು ಕೊಟ್ಟು ಆ ಸ್ಪರ್ಧಾಳುವನ್ನ ಹುರಿದುಂಬಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ. 11ನೇ ಸತೀಶ್ ಶುಗರ್ ಕ್ಲಾಸಿಕ್ 2024ರ ಪ್ರಥಮ ಬಹುಮಾನವನ್ನು ಪಡೆದಂತ ಸ್ಪರ್ಧಾಳು ಈಗ ವೇದಿಕೆ ಮೇಲೆ. ಎಲ್ಲ ಸ್ಪರ್ಧಾಳುಗಳು ಮುಂದ್ಗಡೆ ಬರ್ಬೇಕೀಗ. ಎಲ್ಲ ಗಣ್ಯರು ಕೂಡ ಅವ್ರ ಜೊತೆ ಜಾಯಿನ್ ಆಗ್ಲಿ. ಎಲ್ಲ ಗಣ್ಯರು sir ಎಲ್ಲರೂ ಬನ್ನಿ.
Not so long ago that the sound hit the nation.
ಪ್ರಭಾಕರಣ್ಣ ಬರ್ರಿ.
Every Saturday night on your favorite radio. Oh, don't you know?